ಕಲಬುರಗಿ ಜಿಲ್ಲೆಯ ಮಾಡ್ಬೋಳ ಪೊಲೀಸ್ ಠಾಣಾ ವ್ಯಾಪ್ತಿಯ ಪೇಟ್ ಶಿರೂರ್ ಗ್ರಾಮದ ಒಂಟಿ ಮಹಿಳೆ ಜಗದೇವಿ ಕೊಲೆ ಹಾಗೂ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರಿಂದ ವಿಶೇಷ ಕಾರ್ಯಾಚರಣೆ ನಡೆಸಿ ನಾಲ್ಕು ಆರೋಪಿಗಳನ್ನು ಬಂಧಿಸಿದ್ದಾರೆ ಎಂದು ಕಲಬುರಗಿ ಜಿಲ್ಲಾ ಎಸ್ಪಿ ಅಡ್ಡೂರು ಶ್ರೀನಿವಾಸಲು ತಿಳಿಸಿದ್ದಾರೆ.
ಕಲಬುರಗಿ ಜಿಲ್ಲೆಯ ಮಾಡ್ಬೋಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪೇಟ್ಶಿರೂರು ಗ್ರಾಮದಲ್ಲಿ July ten twenty twenty five ರಂದು ಶ್ರೀಮತಿ ಜಗದೇವಿ ಗಂಡ ರೇವಣಸಿದ್ದಪ್ಪ ಸೆವೆಂಟಿ ಏಯ್ಟ್ ಇಯರ್ಸ್ ಇವಳು ತನ್ನ ಮನೆಯಲ್ಲಿ ಮೃತಪಟ್ಟಿದ್ದು ಇರುತ್ತದೆ. ಮತ್ತು ಶ್ರೀ ಗುಂಡ ಗುಂಡೇರಾವ್ ತಂದೆ ಬಸವರಾಜ್ ಲಾಲಿ ಅಂತ ಇವರ ದೂರಿನ ಆಧಾರ ಮೇರೆಗೆ ನಾವು ಇನಿಷಿಯಲ್ ಆಗಿ ಒಂದು ಯು ಡಿ ಆರ್ ಪ್ರಕರಣ ten bar twenty twenty five ಅನುಮಾನಾಸ್ಪದವಾಗಿ ಸಾವು ಆಗಿದೆ ಅನ್ನೋ ಒಂದು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗ ತನಿಖೆ ಕೈಗೊಂಡಿರುವುದು ಇರುತ್ತದೆ. ಬಟ್ ಈ ತನಿಖೆ ಸಮಯದಲ್ಲಿ ಎಲ್ಲ ಸ್ಪಾಟ್ ವಿಸಿಟ್ ಮಾಡಿ ಮತ್ತು ಎಲ್ಲ ಸರೌಂಡಿಂಗ್ ಏನು ಸರ್ಕಮ್ಸ್ಟಾನ್ಸಲ್ ಎವಿಡೆನ್ಸಸ್ ಎಲ್ಲ ಚೆಕ್ ಮಾಡಿ ಮತ್ತು ಸೈಂಟಿಫಿಕ್ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದ ಮೇಲೆ ನಮಗೆ ಒಂದು ಮೇಯ್ನ್ ಒಂದು ಪ್ರೈಮಾ ಫೇಸಿ ಕಂಕ್ಲೂಷನ್ ಏನು ಬಂದಿದೆ ಅಂದರೆ, ಇದು ನ್ಯಾಚುರಲ್ ಡೆತ್ ಅಲ್ಲ, ಇದು ಕೊಲೆ ಆಗಿದೆ ಅನ್ನೋದು ನಮ್ಮ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ತದನಂತರ ಇಮಿಡಿಯೇಟ್ ಆಗಿ July eighteen twenty twenty five ರಂದು seventy one bar twenty twenty five ಲಾಭಕ್ಕಾಗಿ ಕೊಲೆ ಪ್ರಕರಣ ಒಂದು ಮಾಡ್ಬೋಲ್ ಪೊಲೀಸ್ ಸ್ಟೇಷನಲ್ಲಿ ದಾಖಲಿಸಿಕೊಂಡಿದ್ದೇವೆ. ಕನ್ವರ್ಟ್ ಮಾಡಿಕೊಂಡಿದ್ದೇವೆ ಯು ಡಿ ಆರ್ ಪ್ರಕರಣ ಏನಿದೆ ಮರ್ಡರ್ ಫಾರ್ ಗೈನ್ ಅನ್ನೋದು ಕೇಸು ದಾಖಲಿಸ್ಕೊಂಡಿದ್ದೇವೆ. ಬಟ್ ಇದೇನೆಂದರೆ ಇಮಿಡಿಯೇಟಾಗಿ ಯಾವುದೇ ಥರ ಐ ವಿಟ್ನೆಸ್ ಇರಲಿಲ್ಲ ಮತ್ತು ಯಾವುದೇ ಥರ ನಮಗೆ C C T V camera clues ಯಾವುದೂ ಇರಲಿಲ್ಲ. ಒಂದು ಮೈನ್ ರೀಸನ್ ಏನಂದರೆ, ಈ ಜಗದೇವಿ ಅನ್ನೋರು ಸಿಂಗಿಲ್ ಲೇಡಿ, ಒಂದು ತನ್ನ ಮನೆಯಲ್ಲಿ ಇರುವಂಥ ಸಿಂಗಿಲ್ ಲೇಡಿ, ಅವ್ರದ್ದು ಫ್ಯಾಮಿಲಿ ಎಂದು ಯಾವುದೂ ಇರಲಿಲ್ಲ. ಸೊ ಅದರಿಂದ ನಮ್ಗೆ ಇಮಿಡಿಯೇಟಾಗಿ ಮಾಹಿತಿ ಸಿಕ್ಕಿರುವುದು ಮಾಹಿತಿ ಸಿಗುವುದು ಭಾಳ ಕಷ್ಟ ಆಗಿದೆ. ಬಟ್ ಯಾವುದೇ ಕಾರಣಕ್ಕಾಗೂ ಆರೋಪಿಯನ್ನು ಪತ್ತೆ ಮಾಡಲೇಬೇಕು ಅನ್ನೋದಕ್ಕೆ ನಾವು ಡಿ ವೈ ಎಸ್ ಪಿ ಶಾಬಾ ಶಂಕರಗೌಡ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ಸ್ ಚಂದ್ರಶೇಖರ್ ತಿಗಡಿ ಮತ್ತು ಜಗದೇವ್ ಪಾಲ ಮತ್ತು ಪಿ ಎಸ್ ಐಸ್ ಆಗಿರುವಂಥ ಶ್ರೀ ಗೌತಮ್, ಶೀಲಾದೇವಿ, ತಿಮ್ಮಯ್ಯ ಇವರು ಮತ್ತು ಸಿಬ್ಬಂದಿ ಆಗಿರುವಂಥ Shri Gundappa A S I, Uppalappa A R S I, Manjunath, Kallappa, Veer Shetty, Prem Kumar, Anand, Baburao, Balram, Basavannappa, Santosh, Parashuram, Rudragowda, Nandu, Malagonda, Ashok, Gafoor, Prashanth, Arun, Krishna, Sanganna, Chandrashekhar, Ramesh, Sanganna, Jadappa, Kotresh, Hanumanth ಇಷ್ಟು ಕಂಪ್ಲೀಟ್ ಎಂಟೈರ್ ಸಬ್ ಡಿವಿಷನ್ನೇ ಒಂದು ತಂಡವಾಗಿ ರಚನೆ ಮಾಡಿಕೊಂಡು ಬೇರೆ ಬೇರೆ ಕಡೆ ಎಲ್ಲ ಮಾಹಿತಿ ಕಲೆ ಹಾಕ್ಲಿಕ್ಕೆ ಕಳಿಸ್ಕೊಟ್ಟಿದ್ದೀವಿ. ತದನಂತರ ನಮಗೆ ಸಿಕ್ಕಿರೋ ಮಾಹಿತಿ ಮತ್ತು ಎವಿಡೆನ್ಸಸ್ ಎಲ್ಲ ಸೇರಿಕೊಂಡು ನಾವು ಇದರಲ್ಲಿ ಟೋಟಲ್ ಐದು ಜನ ಆರೋಪಿಗಳನ್ನು ನಾವು ಟೋಟಲ್ ಐದು ಜನ ಆರೋಪಿಗಳನ್ನು ಇದರಲ್ಲಿ ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ. ಇದರಲ್ಲಿ ಮೇಯ್ನ್ ತಾನಾಜಿ ತಂದೆ ಮಾನಪ್ಪ ಬಂಡಗಾರ್ ಅಂತ, ಇವರು ಪೇಟ್ಶಿರೂರವರು, ವಿಜಯ್ ಕುಮಾರ್ ಇಪ್ಪತ್ತ್ಮೂರು ವರ್ಷ ಪೇಟ್ಶಿರೂರವರಿದ್ದಾರೆ ಮತ್ತು ಲಕ್ಷ್ಮಣ್ ತಂದೆ ಲಕ್ಷ್ಮೀಕಾಂತ್ ತಲ್ವಾರ್, ಸಂಜೀವ್ ಕುಮಾರ್ ಮತ್ತು ಇನ್ನೊಬ್ಬರು ಮೈನರ್ ಪರ್ಸನ್ ಇದ್ದಾರೆ. ಟೋಟಲ್ ಐದು ಜನ ಟೋಟಲ್ ಐದು ಜನ ನಾವು ಇದರಲ್ಲಿ ಅರೆಸ್ಟ್ ಮಾಡಲಾಗಿದೆ. ನಮಗೆ ವಿಚಾರಣೆ ಸಮಯದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳು ಕಂಡು ಬಂದಿದೆ. ಈ ಟೋಟಲ್ ಐದು ಜನ ಏನಿದ್ದಾರೆ ಇವರಿಗೆ ದುಡ್ಡಿನ ಅವಶ್ಯಕತೆ ಭಾಳ ಜಾಸ್ತಿ ಇತ್ತು. ಈ ಹಿಂದಿನವರೆಲ್ಲ ಸಾಕಷ್ಟು ಈ ಬೇರೆ ಬೇರೆ ಶೋಕಿಗಳಿಗೋಸ್ಕರ ಎಲ್ಲ ಅವರು ಸಾಲ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇದೆ. ಈ ಹಿಂದೆನೂ ಅವರು ಸಣ್ಣ ಪುಟ್ಟ ಕಳ್ಳತನ ಅಲ್ಲಿನೂ ಭಾಗಿಯಾಗಿದ್ದರು. ಯಾವುದೇ ಕಳ್ಳತನ ಇದುವರೆಗೂ ದೂರು ದಾಖಲಿಸಿಕೊಂಡಿಲ್ಲ ಮತ್ತು ಯಾವುದೇ ಪ್ರಕರಣದಲ್ಲಿ ಇವರು ಇದುವರೆಗೂ ಅರೆಸ್ಟು ಮಾಡಿ ಆಗಿರುವುದಿಲ್ಲ. ಅದರಿಂದ ಅವರು ಆ ಪೇಟ್ಶಿರೂರು ಗ್ರಾಮದಲ್ಲಿ ಜಗದೇವಿ ಅನ್ನೋರು ಒಂಟಿ ಸಿಂಗಲ್ ಲೇಡಿ ಇದ್ದಾರೆ ಮತ್ತು ಅವ್ರ ಕಡೆ ಆಸ್ತಿ ದುಡ್ಡು ಜಾಸ್ತಿ ಇದೆ ಅನ್ನೋದು ಅವರು ಗಮನಕ್ಕೆ ಬಂದಿರುತ್ತದೆ. ತದನಂತರ ಅವರೆಲ್ಲ ಸೇರಿಕೊಂಡು ಅದೇ ಗ್ರಾಮದಲ್ಲಿ ಒಂದು ಬೇಡ ಒಂದು ಮೀಟಿಂಗ್ ಥರ, ಅಂದರೆ ಎಲ್ಲರೂ ಟುಗೆದರ್ ಜಾಯಿನ್ ಆಗಿ ಈ ಥರ ಒಬ್ರು ಇದ್ದಾರು, ಅವರ ಮನೆಯಲ್ಲಿ ತುಂಬ ಆಸ್ತಿ ಇರ್ಬೋದು, ಅಂದರೆ ದುಡ್ಡು ಕ್ಯಾಶ್ ಇರ್ಬೋದು, ಜ್ಯುವೆಲ್ರಿ ಇರ್ಬೋದು, ಅವರನ್ನು ಟಾರ್ಗೆಟ್ ಮಾಡಿ ನಾವು ಅವ್ರನ್ನೇ ಕೊಲೆ ಮಾಡಿ ನಾವೆಲ್ಲ ಜ್ಯುವೆಲ್ರಿ ತೊಗೊಂಡು ಬರ್ಬೋದು, ಅವ್ರ ಮೇಲೆ ಯಾರೂ ಸಂಶಯಕ್ಕೂ ಆಗಲ್ಲ, ಯಾಕಂದರೆ ಅವ್ರು ಯಾರೂ ಇರುವುದಿಲ್ಲ ಅನ್ನೋ ಒಂದು ಅವರು ಡಿಸೈಡ್ ಮಾಡ್ಕೊಂಡಿದ ಮೇಲೆ ಅವರು ಟೂ ಟೈಮ್ಸ್ ಇದು ಈ ಅಫೆನ್ಸ್ ಆಗಿರೋದು ಥರ್ಡ್ ಅಟೆಂಪ್ಟಲ್ಲಿ ಅವ್ರಿಗೆ ಅಫೆನ್ಸ್ ಆಗಿದೆ. ಎರಡು ಸತಿ ಅವರು ಡಿಫ್ರೆಂಟ್ ಟೈಮ್ಸ್, ಅಂದರೆ ಆಲ್ಮೋಸ್ಟ್ ಟೂ ಮಂತ್ಸ್ ಬ್ಯಾಕು ಮತ್ತು ಒನ್ ಟೂ ವೀಕ್ಸ್ ಹಿಂದೆನೂ ಬಿಫೋರ್ the offence time ಎರಡು ಸತಿ ಟ್ರೈ ಮಾಡಿದರು. ಒಂದು ಸತಿ ನಾಯಿ ಬೊಗಳಿದೆ ಅನ್ನೋ ರೀತಿಯಲ್ಲಿ ಅವರು ಅವರು ಡಿಸ್ಕಂಟಿನ್ಯೂ ಮಾಡಿ ಇನ್ನೊಂದು ಟೈಮು ಅಟೆಂಪ್ಟ್ ಮಾಡಿದಾಗ ಮನೆಯಲ್ಲಿ ಇನ್ನೂ ಯಾರೋ ಅದರ್ ಪರ್ಸನ್ ಇರುವುದು, ನೈಬರ್ಸ್ ಪರ್ಸನ್ ಒಬ್ಬರು ಇರುವುದು ಕಂಡು ಬಂದು ಆ ಟೈಮಲ್ಲಿ ಅವರು ಕ್ಯಾನ್ಸಲ್ ಮಾಡ್ಕೊಳ್ತಾರೆ. ಮತ್ತು ಥರ್ಡ್ ಅಟೆಂಪ್ಟಲ್ಲಿ ಮಾತ್ರ ಇವರು ವಿಜಯ್ ಕುಮಾರ್ ಮತ್ತು ತಾನಾಜಿ ಅವರು ಇಬ್ಬರೇ ಹೋಗ್ತಾರೆ. ಎರಡು ಫಸ್ಟ್ ಟೂ ಅಟೆಂಪ್ಟ್ಸಲ್ಲಿ ಐದು ಜನ ಹೋಗ್ತಾರೆ. ಥರ್ಡ್ ಅಟೆಂಪ್ಟಲ್ಲಿ ಈ ತಾನಾಜಿ ಮತ್ತು ವಿಜಯ್ ಕುಮಾರ್ ಅವರು ಒಳಗಡೆ ಎಂಟ್ರಿ ಆಗಿ ಮನೆ ಬಾಗಿಲಿಗೆಲ್ಲ ಕೊಂಡಿ ಹಾಕಿ ಆಮೇಲೆ ಇರುವಂತಹ ಒಬ್ಬ ಮಹಿಳೆಯರು ಯಾರಿರ್ತಾರೆ ಜಗದೇವಿ ಅನ್ನೋರದ್ದು ಒಂದು ವೆಪನಿಂದ ಹೊಡೆದು ಕೊಲೆ ಮಾಡಿ ಆಮೇಲೆ ಅವ್ರ ಮೈ ಮೇಲೆ ಇರುವಂತಹ ಒಂದು ಕಿವಿ ಓಲು, ಒಂದು ಮಾಟನಿ, ಗುಂಡಿನ ಸರ, ಮೂಗ್ತಿ, ಒಂದು ಲಿಂಗದ ಕಾಯ ಮತ್ತು ಸಮ್ ಕ್ಯಾಶ್ ಇದೆಲ್ಲ ತಗೊಂಡು ಹೋಗಿರ್ತಾರೆ. ಹೋಗ್ಬೇಕಾದ್ರೆ ಮತ್ತೆ ಅವರನ್ನೇ ಅದೇ ರೀತಿಯಲ್ಲಿ ನಿದ್ದೆ ಮಾಡೋ ಸಮಯದಲ್ಲಿ ಹೆಂಗಿರ್ತಾರೆ ಸ್ಲೀಪಿಂಗ್ ಪೊಸಿಷನ್, ಅದೇ ಪೊಸಿಷನಲ್ಲಿ ಇಟ್ಟು ಮತ್ತು ಅವರು ವಾಪಸ್ ಹಿಂದಿನ ಬಾಗಿಲಿಂದ ಯಾರಿಗೂ ಅನುಮಾನ ಬರಬಾರ್ದು ಅಂದರೆ ಇನ್ಸೈಡಿಂದನೇ ಕೊಂಡಿ ಹಾಕಿದ್ದೇವೆ, ಸೊ ಯಾರಿಗೂ ಅನುಮಾನ ಬರಲ್ಲ ಅನ್ನೋ ರೀತಿಯಲ್ಲಿ ಹಿಂದಿನ ಬಾಗಿಲಿಂದ ಹಿಂದಿನಿಂದ ಎಸ್ಕೇಪ್ ಆಗ್ತಾರೆ. ತದನಂತರ ಡೇ ಮತ್ತೆ ಇದು ಶುರು ಎಲ್ಲರೂ ಚೆಕ್ ಮಾಡಿದಾಗ ಅವರು ನಿದ್ದೆಯಲ್ಲಿ ನ್ಯಾಚುರಲ್ ಡೆತ್ ಆಗಿರ್ತಾರೆ ಎಲ್ಲ ತಿಳ್ಕೊಂಡು ಅವರು ಅದೇ ಥರ ಕ್ರಿಮೇಷನ್ ಮಾಡಬೇಕು ಅಂತ ಸಮಯದಲ್ಲಿ ನಮ್ಮ ಪೊಲೀಸವರ ಮಾಹಿತಿ ಬಂದಿದ ಮೇಲೆ ನಾವು ಚೆಕ್ ಮಾಡಿ ಸದ್ಯ ಇನಿಷಿಯಲ್ ಆಗಿ U D R case register ಮಾಡಿದ್ದೀವಿ. ತದನಂತರ ಅದು ಮರ್ಡರ್ ಕೇಸಾಗಿ ಕನ್ವರ್ಟ್ ಮಾಡಿದ್ದೀವಿ. ಸೊ ನಾವು ಇವರನ್ನೇ ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟ್ಸಿಂದ ಅರೆಸ್ಟ್ ಮಾಡಿದ್ದೀವಿ. ಬಂಕೂರ್ ಕ್ರಾಸ್ ಮಲ್ದೆ ಹಲ್ದಿ ಹಾಲಿಂದ ಇವರ ಆರೋಪಿಗಳನ್ನ ನಾವು ವಶಪಡಿಸ್ಕೊಂಡಿದ್ದೀವಿ. ಮತ್ತು ಅವ್ರ ಕಡೆಯಿಂದ ನಾವು ಟೋಟಲ್ ಏನು ಇಂಟ್ಯಾಕ್ಟ್ ಪ್ರಾಪರ್ಟಿ ಏನಿದೆಯೋ ಅದು ಪ್ರಾಪರ್ಟಿ ರಿಕವರ್ ಮಾಡಿದ್ದೇವೆ. ಅಂದರೆ ಒಂದು ಕಿವಿ ಓಡು, ಮಾಟನಿ, ಗುಂಡಿನ ಸರ, ಮೂಗುತಿ ಮತ್ತು ಉಂಗುರ. ಅದರ ಜೊತೆ five thousand five hundred rupees cash ಏನಿದೆ ಅದು ಜಪ್ತಿ ಪಡಿಸ್ಕೊಂಡಿದ್ದೇವೆ. ಇವರ ಹಿನ್ನೆಲೆ ನೋಡಿದರೆ ಆಲ್ಮೋಸ್ಟ್ ಈ ತಾನಾಜಿ ಅನ್ನೋರು ಅವ್ರು ಏನೂ ಕೆಲಸ ಇರೋದಿಲ್ಲ. ಬಟ್ ವಿಜಯ್ ಕುಮಾರ್ ಅನ್ನೋರು ಬೇಕರಿ, ಬೆಂಗಳೂರಲ್ಲಿ ಬೇಕರಿ ಕೆಲಸ ಮಾಡ್ತಿರ್ತಾರೆ. ಬಟ್ ಅದು ಕಂಟಿನ್ಯೂಸ್ ಆಗಿರಲಿಲ್ಲ. ಒಂದು ಟೂ ಮಂತ್ಸ್ ಬೇಕರಿ ಕೆಲಸ ಮಾಡಿದರೆ ಟೂ ಮಂತ್ಸ್ ಮನೆಯಲ್ಲಿರುವುದು. ಅದೇ ಥರ ಲಕ್ಷ್ಮೀಕಾಂತ್ ಅನ್ನೋ ಲಕ್ಷ್ಮಣ್ ತಂದೆ ಲಕ್ಷ್ಮೀಕಾಂತ್ ಅನ್ನೋರು ಟ್ಯಾಂಕರ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಸೊ.